Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಜ್ಞಾನ, ವಿದ್ಯೆ ಮತ್ತು ಕಲಾ, ಸಾಹಿತ್ಯ ಹಾಗೆಯೇ ವಾಗ್ವೈಭವದ ದೇವಿ ಸರಸ್ವತಿ ಪೂಜೆಯ ವಿಧಾನ ಹಾಗೂ ಆಕೆಯ ಅದ್ಭುತ ಪವಾಡಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಸರಸ್ವತಿ ಪೂಜೆಯ ಪ್ರಾಮುಖ್ಯತೆ, ಸರಿಯಾದ ಪೂಜಾ ವಿಧಾನ, ಪುರಾಣಗಳಲ್ಲಿ ಉಲ್ಲೇಖಗೊಂಡ ಕಥೆಗಳು ಹಾಗೂ ಜನಪ್ರಿಯ ಪವಾಡಗಳನ್ನು ಕೇಳಿ ತಿಳಿಯೋಣ. ಸರಸ್ವತಿ ದೇವಿಯು ಜ್ಞಾನದ ದೇವತೆ. ಅವಳಿಗೆ ವಾಣಿ, ಬ್ರಹ್ಮಪತ್ನಿ, ಶಾರದೆ, ವಾಗ್ದೇವಿ ಎಂದು ಹೆಸರುಗಳಿವೆ. ಅವಳು ಶ್ವೇತವಸ್ತ್ರಧಾರಿಣಿ, ಹಂಸದ ಮೇಲೆ ಕುಳಿತಿದ್ದಾಳೆ. ಕೈಯಲ್ಲಿ ವೀಣೆ, ಪುಸ್ತಕ, ಜಪಮಾಲೆ ಇಟ್ಟುಕೊಂಡಿದ್ದು, ವೇದಗಳು, ಶಾಸ್ತ್ರಗಳು, ಸಂಗೀತ, ನೃತ್ಯ ಇವುಗಳೆಲ್ಲ ಸರಸ್ವತಿಯ ಪ್ರಸಾದವಾಗಿ ಒಲಿದಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಬುದ್ಧಿ ಹೆಚ್ಚಲು, ವಾಗ್ಮಿತೆ, ಪಾಠ, ಬರಹ, ಕಲೆಗಳಲ್ಲಿ ಯಶಸ್ಸಿಗೆ ಅಜ್ಞಾನವನ್ನು ದೂರ ಮಾಡಿ ಜ್ಞಾನ ಬೆಳಕು ಕೊಡುತ್ತದೆ. ಮಾತು, ಶಬ್ದ, ಸಾಹಿತ್ಯ, ಸಂಗೀತ ಎಲ್ಲವೂ ಈಶ್ವರಾನುಗ್ರಹದಿಂದ ಉತ್ತಮವಾಗುತ್ತದೆ. ವಸಂತ ಪಂಚಮಿಯ ದಿನ, ನವರಾತ್ರಿಯ ಏಳನೇ ದಿನ ಹಾಗೂ ಶರತ್ ಪೌರ್ಣಿಮೆಯಂದು ಸರಸ್ವತಿ ಪೂಜೆ ಮಾಡುವುದು ಅತ್ಯಂತ ಶುಭಕರ. ಬೆಳಗ್ಗೆ ಶುದ್ಧವಾಗಿ ವಸ್ತ್ರವನ್ನು ಧರಿಸಿ ದೇವಿಯ ಚಕ್ರ ಅಥವಾ ಮೂರ್ತಿಗೆ ಹೂವುಗಳನ್ನು ಅರ್ಪಿಸಿ, ಶ್ವೇತಪುಷ್ಪವನ್ನು ಅರ್ಪಿಸಿ, ಅಕ್ಷತೆ, ಹಾಲು, ಹಣ್ಣು, ನೈವೇದ್ಯ, ವೀಣೆ, ಪುಸ್ತಕ, ಪೆನ್ ಅಥವಾ ಪಠ್ಯಪುಸ್ತಕಗಳನ್ನು ದೇವಿಯ ಮುಂದೆ ಇಟ್ಟು ದೀಪಧೂಪ ಮಾಡಿ ನವಧಾನ್ಯವನ್ನು ಇಡಬೇಕು. ಕಲಶ ಸ್ಥಾಪನೆ ಮಾಡಿ ದೇವಿಯನ್ನು ಆಮಂತ್ರಿಸಬೇಕು. ಓಂ ಶ್ರೀಂ ಹ್ರೀಂ ಸರಸ್ವತ್ಯೇ ನಮಃ ಮಂತ್ರವನ್ನು ಜಪಿಸಬೇಕು. ಹೂವಿನಿಂದ ಅಲಂಕಾರ ಮಾಡಿ ಪುಸ್ತಕ ಇತ್ಯಾದಿಗಳನ್ನು ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿ ಆರತಿ ಮಾಡಿ ಪ್ರಸಾದವನ್ನು ವಿತರಿಸಬೇಕು. ಯಾಕುಂದೇಂದು ತುಷಾರಹಾರಧವಳ ದೇವಿಯ ಸ್ತುತಿಯನ್ನು ಪಠಿಸಬೇಕು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾಪ್ರಾಪ್ತಿಗಾಗಿ ಈ ಮಂತ್ರವನ್ನು ಹೇಳಬೇಕು. ಓಂ ಐಂ ಸರಸ್ವತ್ಯೇ ನಮಃ ಜಪಮಾಲೆಯಿಂದ ನೂರ ಎಂಟು ಬಾರಿ ಜಪಿಸುವುದು ಬಹಳ ಶುಭಕರ. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಸೃಷ್ಟಿ ಮಾಡುವಾಗ ಶಬ್ದವೇ ಇರಲಿಲ್ಲ. ಅಂದರೆ ಮಾತಿಲ್ಲ, ಗಾಯನವಿಲ್ಲ. ಆಗ ಬ್ರಹ್ಮನು ತಪಸ್ಸಿನಿಂದ ಸರಸ್ವತಿಯನ್ನು ಸೃಷ್ಟಿಸಿದನು. ಅವಳು ವೀಣೆ ನಾದ ಮಾಡುತ್ತಿದ್ದಂತೆ ಜಗತ್ತು ಶಬ್ದ, ಮಾತು, ಸಂಗೀತದಿಂದ ತುಂಬಿತ್ತು. ಕಾಳಿದಾಸನು ಮೂಲತಃ ಅಜ್ಞಾನಿ. ಆದರೆ ಸರಸ್ವತಿ ದೇವಿಯ ಕೃಪೆಯಿಂದ ಅವನು ಮಹಾಕವಿ, ಜ್ಞಾನಿ, ವಿದ್ವಾಂಸನಾದನು. ಇದು ಅತ್ಯಂತ ಪ್ರಸಿದ್ಧವಾದ ಪವಾಡ.
ಶೃಂಗೇರಿ ಸರಸ್ವತಿ ಪೀಠದಲ್ಲಿ ಆದಿ ಶಂಕರಾಚಾರ್ಯರು ಸರಸ್ವತಿ ದೇವಿಯ ಆರಾಧನೆ ಮಾಡಿದಾಗ ಅಲ್ಲಿ ನದಿ ತೀರದಲ್ಲಿ ಹಂಸ ಕಾಣಿಸಿಕೊಂಡಿತ್ತು. ಅದನ್ನು ದೇವಿಯ ಚಿಹ್ನೆ ಎಂದು ಭಾವಿಸಿ ಮಠವನ್ನು ಸ್ಥಾಪಿಸಿದರು. ಒಬ್ಬ ಬಡ ವಿದ್ಯಾರ್ಥಿ ದಿನವೂ ಸರಸ್ವತಿ ಸ್ತೋತ್ರವನ್ನು ಪಠಿಸುತ್ತಿದ್ದ. ಪರೀಕ್ಷೆಯ ಮುನ್ನ ದೇವಿಯು ಕನಸಿನಲ್ಲಿ ಆಶೀರ್ವಾದ ಲಭಿಸಿತು. ಅವನು ಎಲ್ಲರಿಗಿಂತ ಮೊದಲಾಗಿ ಉತ್ತೀರ್ಣನಾದನು. ಪಾಠ ಮಾಡುವ ಮುನ್ನ ಸರಸ್ವತಿ ನಮಸ್ತುಭ್ಯಂ ವಂದೇ ಕಾಮರೂಪಿಣಿ ಯನ್ನು ಜಪಿಸಿದರೆ ಅರ್ಧಶಕ್ತಿ ಹಾಗೂ ಸ್ಮರಣೆಯು ಹೆಚ್ಚುತ್ತದೆ. ಕಲಾವಿದರು ವೇದಿಕೆಯ ಮೇಲೆ ಹಾಡುವ ಮೊದಲು ಸರಸ್ವತಿ ಪ್ರಾರ್ಥನೆ ಮಾಡುವುದೇ ಕಾರಣ. ಅನೇಕರು ಹೇಳುತ್ತಾರೆ, ಸರಸ್ವತಿ ಪೂಜೆಯ ನಂತರ ಮಕ್ಕಳ ಓದಿನಲ್ಲಿ ಚಮತ್ಕಾರವಾಗಿ ಸುಧಾರಣೆಯು ಕಾಣಿಸುತ್ತದೆ ಎಂದು. ಕವಿಗಳು, ಗಾಯಕರು, ವಾದಕರು ತಮ್ಮ ಜೀವನದಲ್ಲಿ ಸರಸ್ವತಿ ಅನುಗ್ರಹವನ್ನು ಅನುಭವಿಸಿದ್ದಾರೆ. ನವರಾತ್ರಿ ಹಬ್ಬದ ಏಳನೇ ದಿನವು ಮಹಾಸಪ್ತಮಿ ಅಥವಾ ಸಪ್ತಮಿ ತಿಥಿಯಾಗಿರುತ್ತದೆ. ಈ ದಿನದಂದು ಸರಸ್ವತಿ ದೇವಿಯ ಆವಾಹನೆಯನ್ನು ಮಾಡಲಾಗುತ್ತದೆ. ಸರಸ್ವತಿ ದೇವಿಯು ಜನರಿಗೆ ಜ್ಞಾನ, ಸಂಗೀತ, ಕಲೆ ಮತ್ತು ಬುದ್ಧಿವಂತಿಕೆಯ ಪೂಜ್ಯ ದೇವತೆಯಾಗಿ ಪೂಜಿಸಲಾಗುತ್ತದೆ. ಮಹಾಸಪ್ತಮಿಯ ದಿನದಂದು ಆವಾಹನೆ ಮಾಡಿದಂತಹ ಸರಸ್ವತಿ ದೇವಿಯನ್ನು ದುರ್ಗಾಷ್ಟಮಿ ದಿನದಂದು ಅದ್ಧೂರಿಯಾಗಿ ಪೂಜಿಸಲಾಗುತ್ತದೆ. ಸರಸ್ವತಿಯ ಆವಾಹನದ ಎಂದು ಕರೆಯಲ್ಪಡುವ ಈ ಆಚರಣೆಯು ಭಕ್ತರಿಗೆ ಬೌದ್ಧಿಕ ಮತ್ತು ಸೃಜನಶೀಲ ಅನ್ವೇಷಣೆಗಳಿಂದ ಆಶೀರ್ವದಿಸುವ ಸುದಿನವಾಗಿದೆ. ಸರಸ್ವತಿ ದೇವಿಯನ್ನು ಹೆಚ್ಚಾಗಿ ಬಿಳಿ ಸೀರೆಯನ್ನು ಧರಿಸಿ ಚಿತ್ರಿಸಲಾಗುತ್ತದೆ ಮತ್ತು ನಾಲ್ಕು ತೋಳುಗಳನ್ನು ಹೊಂದಿದ್ದು ಮಾನವ ಕಲಿಕೆಯ ನಾಲ್ಕು ಅಂಶಗಳಾದ ಮನಸ್ಸು, ಬುದ್ಧಿಶಕ್ತಿ, ಜಾಗರೂಕತೆ ಮತ್ತು ಅಹಂಕಾರವನ್ನು ಸಂಕೇತಿಸುತ್ತಾಳೆ. ಅವಳು ಹಂಸದ ಮೇಲೆ ಕುಳಿತು ಸಂಚಾರವನ್ನು ಮಾಡುವವಳು. ಅವಳನ್ನು ಶಾರದೆ, ವೀಣಾಪಾಣಿ ಮತ್ತು ತ್ರಿದೇವಿ ಎಂದು ಕರೆಯುತ್ತಾರೆ. ಈ ವರುಷ ನವರಾತ್ರಿಯ ಸಮಯದಲ್ಲಿ ಸರಸ್ವತಿ ಆವಾಹನವನ್ನು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರದ ದಿನ ಮಾಡಲಾಗಿದ್ದು, ಸರಸ್ವತಿ ಆವಾಹನೆಯ ಕುರಿತು ಸ್ವಲ್ಪ ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರ ಮೂಲ ನಕ್ಷತ್ರದ ದಿನ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಮುಂಜಾನೆ ಮೂರು ಐವತ್ತೈದಕ್ಕೆ ಪ್ರಾರಂಭವಾಗುತ್ತದೆ. ಸೆಪ್ಟೆಂಬರ್ ಮೂವತ್ತೊಂದರ ಮೂವತ್ತರಂದು ಮಂಗಳವಾರ ಮುಂಜಾನೆ ಆರು ಹದಿನೇಳರವರೆಗೆ ಇರುವುದು. ಸರಸ್ವತಿಯ ಆವಾಹನೆಗೆ ಶುಭ ಮುಹೂರ್ತವು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಆರರವರೆಗೆ. ಸರಸ್ವತಿ ದೇವಿಯು ತ್ರಿಮೂರ್ತಿಗಳಿಗೆ ಬ್ರಹ್ಮಾಂಡವನ್ನು ಸೃಷ್ಟಿಸುವಲ್ಲಿ ಸಹಾಯ ಮಾಡಿದ ದೇವತೆ. ಸರಸ್ವತಿಯ ಆವಾಹನೆ ಎಂಬ ಪದವು ಜ್ಞಾನ ಮತ್ತು ಒಳನೋಟದ ಈ ಗೌರವಾನ್ವಿತ ದೇವತೆಯನ್ನು ಪೂಜೆಗೆ ಆಹ್ವಾನಿಸುವುದನ್ನು ಸೂಚಿಸುತ್ತದೆ. ಬೌದ್ಧಿಕ ಪ್ರಯತ್ನಗಳು, ಸೃಜನಶೀಲತೆ ಮತ್ತು ಜ್ಞಾನಕ್ಕಾಗಿ ಭಕ್ತರು ಸರಸ್ವತಿಯ ಆಶೀರ್ವಾದವನ್ನು ಪಡೆಯಲು ಈ ಶುಭ ದಿನದಂದು ಅವಳನ್ನು ಪ್ರಾರ್ಥಿಸುತ್ತಾರೆ. ದಂತಕಥೆಯ ಪ್ರಕಾರ ಬ್ರಹ್ಮನು ಸರಸ್ವತಿಯ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ವಿಶ್ವವನ್ನು ಸೃಷ್ಟಿಸಿದವನು. ಇದು ಯಶಸ್ಸನ್ನು ಸಾಧಿಸುವಲ್ಲಿ ಜ್ಞಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ.
ಮೂಲ ನಕ್ಷತ್ರದ ಮುಹೂರ್ತದ ಸಮಯದಲ್ಲಿ ಸರಸ್ವತಿಯ ಆವಾಹನೆ ಮಾಡಬೇಕು. ಪೂಜೆಯ ಭಾಗವಾಗಿ ಸರಸ್ವತಿ ದೇವಿಯ ವಿಗ್ರಹವನ್ನು ಕುಂಕುಮ ಮತ್ತು ಚಂದನದಿಂದ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಇದನ್ನು ಅಲಂಕಾರ ಎಂದು ಕರೆಯುತ್ತಾರೆ. ದೇವರಿಗೆ ಧೂಪ, ದ್ರವ್ಯ ಮತ್ತು ಹೂವುಗಳಿಂದ ಅರ್ಪಿಸಿ ದೇವಿಯ ಪಾದಗಳನ್ನು ತೊಳೆಯುವ ಆಚರಣೆಯನ್ನು ಸಹ ನಡೆಸಲಾಗುತ್ತದೆ. ನಂತರ ಆಕೆಯ ಆಶೀರ್ವಾದವನ್ನು ಪಡೆಯಲು ಸಂಕಲ್ಪವನ್ನು ತೆಗೆದುಕೊಳ್ಳುತ್ತಾರೆ. ಬಿಳಿ ಬಣ್ಣದ ಆಹಾರವನ್ನು ಆಕೆಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ಭಕ್ತರಿಗೆ ನೀಡಲಾಗುತ್ತದೆ. ದೇವಿಯನ್ನು ಸ್ತುತಿಸುವ ಭಜನೆಗಳನ್ನು ಹಾಡುತ್ತಾರೆ. ಕೆಲವರು ಈ ದಿನ ಉಪವಾಸ ವ್ರತವನ್ನು ಕೂಡ ಆಚರಿಸುವುದುಂಟು. ನವರಾತ್ರಿ ಹಬ್ಬದ ಭಾಗವಾಗಿ ಸರಸ್ವತಿ ದೇವಿಯ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ನವರಾತ್ರಿ ಹಬ್ಬದ ಏಳನೇ ದಿನದಂದು ಸರಸ್ವತಿ ದೇವಿಯನ್ನು ಮೂರು ದಿನಗಳ ಪೂಜೆಗೆ ಆಹ್ವಾನಿಸಿ ಮೂರು ದಿನಗಳ ಬಳಿಕ ಅಂದರೆ ಸೆಪ್ಟೆಂಬರ್ ಮೂವತ್ತರಂದು ಸರಸ್ವತಿ ಪೂಜೆಯನ್ನು ಪೂರ್ಣಗೊಳಿಸಲಾಗುತ್ತದೆ. ಸರಸ್ವತಿ ದೇವಿಯು ಜ್ಞಾನ, ಕಲಾ ಮತ್ತು ಸಂಸ್ಕೃತಿಯ ಸಂಕೇತ. ಅವಳ ಪೂಜೆಯಿಂದ ಜೀವನದಲ್ಲಿ ವಿದ್ಯೆ, ಬುದ್ಧಿ, ವಾಗ್ಮಿತೆ, ಯಶಸ್ಸು ಬರುತ್ತದೆ. ಇಂದು ನೀವು ಸರಸ್ವತಿ ಪೂಜೆಯ ವಿಧಾನವನ್ನು ತಿಳಿದುಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ. ಪವಾಡಗಳ ಮೂಲಕ ಅವಳ ಶಕ್ತಿ ಎಷ್ಟೊಂದು ಅದ್ಭುತ ಎಂಬುದನ್ನು ನೋಡಿದ್ದೀರಿ. ಓಂ ಐಂ ಹ್ರೀಂ ಶ್ರೀಂ ವಾಗ್ದೇವಿಯೇ ನಮಃ ಎಂದು ಜಪಿಸಿ ಜೀವನದಲ್ಲಿ ಜ್ಞಾನೋದಯವನ್ನು ಹೊಂದೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.